ಈಗಿನ ಎಲ್ಲ ಸುತ್ತಿನ ಜನರಿಗೆಲ್ಲ ಆಕಾಶ ಹರಿದು ಬಿದ್ದಂಗಾತು, ಮುಗುಲು ಜಿಗದು ಬಿದ್ದಂಗಾತು, ಚಿಕ್ಕಿ ಸಿಡಿದು ಹೋದಂಗಾತು.
ಒಂದು ನೂರ ಇಪ್ಪತ್ತಾರು ಜೋಡಿ ಎತ್ತಿನಾಗಾರ ಇದು ಒಂದೇ ಲಡ್ಡು ಬಿಚ್ಚಿ ಜಗ್ಸಿದ್ದ.
ಇಲ್ಲಿ ಎಲ್ಲ ಕಡೆ ಹೋಗಿ ಪ್ರಥಮ ಸ್ಥಾನ ತಂದೈತಿ.
ಎಲ್ಲ ಕಡೆ ಬಂಗಾರ, ಸೈಕಲ್ ಮೋಟ್ರ.
ಸಾವಿರ ಕೊಳ್ಳದ ಸರದಾರ ಹಿಂದೂಸ್ತಾನ್ ಇನ್ನಿಲ್ಲ. ಅಪಾರ ಅಭಿಮಾನಿಗಳನ್ನ ಬಿಟ್ಟು ಹೋದ ವೀರ. ಅವನು ಕಾಲಿಟ್ರೆ ಸಾಕು, ಗೆಲುವು ಕಟ್ಟಿಟ್ಟ ಬುತ್ತಿ. ಪ್ರತಿಸ್ಪರ್ಧಿಗಳು ಎಂಥವರೇ ಆಗಿರ್ಲಿ, ತಲೆನೇ ಕೆಡಿಸ್ಕೋತಿರ್ಲಿಲ್ಲ. ನಾನಾಯ್ತು ನನ್ನ ಗೆಲುವಾಯ್ತು ಅನ್ನೋ ವೀರ. ಹಲವು ಪ್ರಶಸ್ತಿ ಗೆದ್ದು ಇತಿಹಾಸ ನಿರ್ಮಿಸಿದವನು ಇಂದು ಮೌನವಾಗಿದ್ದಾನೆ. ಮುಧೋಳ ತಾಲೂಕಿನ ಹಲಕಿ ಗ್ರಾಮದ ಕಾಶಿಲಿಂಗೇಶ್ವರ ಮರಿದೇವರು ಅವರಿಗೆ ಸೇರಿದ ಬಲಶಾಲಿ ಎತ್ತು ಹಿಂದೂಸ್ತಾನ್ ಇಂದು ಇಹಲೋಕ ತ್ಯಜಿಸಿದೆ. ಸೇರಿದವರ ಕಣ್ಣಂಚಲ್ಲಿ ನೀರು ತರಿಸಿದ್ದಾನೆ.
ಮರಳಿ ಬಾರದು.
ಅಂತ ಬಸವಣ್ಣಪ್ಪ ಈ ಜಗತ್ತ ಮೇಲೆ ಎಂತೆಂಥವ್ರ ಒಂದೊಂದು ಒಂದೊಂದು ಎಪ್ಪತ್ತು ಜೋಡಿ ಕೂಡಿದವ, ಒಂದು ಎಂಬತ್ತು ಜೋಡಿ ಕೂಡಿದವ. Karnataka ಮಹಾರಾಷ್ಟ್ರಕ್ಕೆ ಇಲ್ಲ ಅನಿಸಿಕೆರಿಂದ ಪ್ರಥಮ ಬಹುಮಾನ ಅನಿಸಿಕೊಂಡ, ಕೇಸರಿ ಅನಿಸಿಕೊಂಡ ಹೆಸರು ನಾಡ ಮೇಲೆ ಕೀರ್ತಿ ಉಳಿಸಿರ್ತಕ್ಕಂಥ ಅವರ ಮನೆಯಲ್ಲಿ ಇವತ್ತ ಆತ್ಮ ಜನನ ಮರಣವನ್ನಾಗಿರ್ತಕ್ಕಂಥ ಈಗಿನ ಎಲ್ಲ ಸುತ್ತಿನ ಜನರಿಗೆಲ್ಲ ಆಕಾಶ ಹರಿದು ಬಿದ್ದಂಗಾತು, ಮುಗುಲು ಜಿಗದು ಬಿದ್ದಂಗಾತು, ಚಿಕ್ಕಿ ಸಿಡಿದು ಹೋದಂಗಾತು. ಅಂತ ಬಸವಣ್ಣಪ್ಪ ಇವತ್ತು ನಮ್ಮೆಲ್ಲ ನಮ್ಮ ನಿಮ್ಮೆಲ್ಲರ ಬಂಧನವನ್ನು ಬಿಟ್ಟು ಹೋಗ್ತಾನಂದ್ರ.
ಬಂದಿದ್ರು ಐದು ಲಕ್ಷಕ್ಕೆ ಅಜ್ಜಾರ್ ನಾವು ಹೋಗಿ. ಆಮ್ಯಾಗ ಒಂದು ಎರಡು ಮೂರು ತಿಂಗಳು ಎತ್ತು ಜಗ್ಲಿಲ್ಲ, ಕಸು ಕಮ್ಮಿತ್ತು, ಎತ್ತು ಜಗ್ಲಿಲ್ಲ. ಆಮ್ಯಾಗ ಎತ್ತು ಒಂದು ಸ್ವಲ್ಪ ಒತ್ತಿತ್ತು, ಯಾರು ಎತ್ತಿನ ಬದ್ದಲ್ಲಿ ಹೂಡ ಕಾಣಿಸ್ತಿದ್ರು. ಎಲ್ಲರೂ ಮಾಟ ಮಂತ್ರ ಚೀಟಿ ಚಿಪಾಟಿ ಕಟ್ಕೊಂಬಂದು ಕಿಶಂದ ಎತ್ತ ಹೂಡ್ತಿದ್ರು ಕಣದಲ್ಲಿ. ನಾವು ಕಾಸಿಲಿಂಗನ ಭಂಡಾರ ಒಕ್ಕೊಂದ ಏನು ಚೀಟಿಲ್ದ ಚಿಪಾಟಿಲ್ದ ಎತ್ತ ಹೋಗಿ ಹೂಡ್ತಿದ್ವು. ಎತ್ತು ಜಗ್ಗುದಿಲ್ಲ ಅಂದು ಯಾರು ಹೂಡ್ತಿರ್ಕಿಲ್ಲ. ಎತ್ತು ಎಲ್ಲ ಯಾವ ಎತ್ತಿನ ಜೋಡಿ ಹೂಡ್ರು ಹೋಗಿ ಪೈಲ ನಂಬರ್ ಗೇರಿ ದಾಟಾಕೈತು. ಮಾಟ ಮಾಡಿ ಜಗಸ್ತಾನ ಪೂಜಾರಿ ಅಂದರು ಎತ್ತಿನ ಕೊಳ್ಳ ಲಡ್ಡು ಬಿಚ್ಚಿ ಎತ್ತ ಹೂಡಿದ ಎತ್ತ ಒಂದು ನೂರ ಇಪ್ಪತ್ತಾರು ಜೋಡಿ ಎತ್ತಿನಾಗಾರ ಇದು ಒಂದೇ ಎತ್ತ ಜಿ ಲಡ್ಡು ಬಿಚ್ಚಿ ಜಗ್ಸಿದ್ದ. ಏನು ಚೀಟು ಇಲ್ಲ ಚಿಪಾಟಿ ಇಲ್ಲ, ಕಾಸಿಲಿಂಗನ ಭಂಡಾರ ಮೇಲೆ ಎತ್ತು ಜಗ್ಗಿದ್ದಾರೆ. ಇದು ಒಂದ ಒಂದು ನೂರ ಇಪ್ಪತ್ತು ಜೋಡಿ ಎತ್ತಿನಾಗ.
ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ರಾಯಚೂರು ಸೇರಿದಂತೆ ಎಲ್ಲೇ ತೆರಬಂಡಿ ಸ್ಪರ್ಧೆಗೆ ಹೋದ್ರೂ ಗೆಲುವು ಖಾಯಂ ಆಗ್ತಿತ್ತು. ಇತರ ಸ್ಪರ್ಧಿಗಳನ್ನ ಸೋಲಿಸಿ ಪ್ರಶಸ್ತಿ ಬಾಚಿಕೊಂಡು ಬರ್ತಿದ್ದ ನಮ್ಮ ಹಿಂದೂಸ್ತಾನ್. ಬರೋಬ್ಬರಿ ಐವತ್ತೊಂಬತ್ತು ಮೈದಾನದಲ್ಲಿ ಪ್ರಥಮ ಸ್ಥಾನ, ಮೂವತ್ತೆಂಟು ಮೈದಾನದಲ್ಲಿ ದ್ವಿತೀಯ ಸ್ಥಾನ ಪಡೆದು ಗೆದ್ದು ಬೀಗಿದ್ದಾನೆ. ಮೈದಾನಕ್ಕೆ ಕಾಲಿಟ್ಟ ಕಡೆ ಧೂಳೆಬ್ಬಿಸಿದ್ದ ಅಂತಹ ವೀರ ಈಗ ಇಲ್ಲ ಅನ್ನೋದು ದುಃಖ ತರಿಸಿದೆ.
ಭೂಮಿ ತುಂಬ ಅಂಬೆಗಾಲು ಇಡುತ್ತ ಸುತ್ತೋ ಸೂರ್ಯನು, ಕಣ್ಣ ಮುಚ್ಚೆ ಆಡ ಹೋಗಲು ಬೆಳಕ ಚೆಲ್ಲಲು ಮರೆತನು.
ಹಲವಾರು ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ ಪಡೆದುಕೊಂಡು ಆ ಸಾವಿರ ಕೊಳ್ಳದ ಸರದಾರ ಅಂತ ದೇವರಿಗೆ ಬಿರುದು ಕೊಟ್ಟಿರ್ತಕ್ಕಂಥ ಜನ ಇವಾಗ ಇತ್ತೀಚಿನ ದಿನಗಳಲ್ಲಿ ಈ ಎತ್ತಿಗೆ ಬಿರುದನ್ನು ಕೊಟ್ಟರು.
ಜೀವ.
ಹೀಗಾಗಿ ಇದೊಂದು ನಮ್ಮ ಈ ಕಡೆ ಬಾಗಲಕೋಟೆ ಜಿಲ್ಲೆ ಆಗಲಿ, ಬೆಳಗಾವಿ ಜಿಲ್ಲೆ ಆಗಲಿ, ಮುದ್ದೇಬಿಹಾಳ ತಾಲೂಕಾಗಲಿ ಎಲ್ಲ ಕಡೆ ಹೋಗಿ ಪ್ರಥಮ ಸ್ಥಾನ ತಂದೈತಿ. ಈ ಒಂದು ನಾಲ್ಕೈದು ನೂರು ಎತ್ತಿನ್ಯಾಗಂದ್ರೆ ಇದು ದೊಡ್ಡ ಎತ್ತರ ಇದು. ಮುಂದೆ ಭಾಳ ಅಪಾರ ಭಕ್ತಿ ಇದ್ರಿ ನಮ್ಮ ಅಜ್ಜಾರ ಎತ್ತಿನ ಮೇಲೆ ರೀ. ಮುಂದೆ ಒಂದು ಹಡದ ಮಗನಕ್ಕಿಂತನೂ ಹೆಚ್ಚು ಜೋಪಾನ ಮಾಡ್ಯಾರ ಅವ್ರ.
ಹತ್ತಾರು ಕಾರುಗಳು, ಬೈಕ್ಗಳು, ಬೆಳ್ಳಿ, ಬಂಗಾರ, ನಗದು, ಟ್ರೋಫಿಗಳನ್ನ ಮಾಲೀಕರಿಗೆ ತಂದು ಕೊಟ್ಟಿದ್ದಾನೆ ಸಾವಿರ ಕೊಳ್ಳದ ಸರದಾರ. ಕಲ್ಲು ಜಗ್ಗುವ ಸ್ಪರ್ಧೆಯಲ್ಲೂ ಈತ ಮುಂಚೂಣಿಯಲ್ಲಿದ್ದ. ಮಾಲೀಕರು ಒಬ್ರೆ, ಆದ್ರೆ ಸುತ್ತಮುತ್ತಲ ಗ್ರಾಮದಲ್ಲಿ ಈತನ ಅಭಿಮಾನಿಗಳ ಸಂಖ್ಯೆ ಸಾಕಷ್ಟಿದೆ.
ಅದರದು ಏನು ಹೇಳಿದ್ರು ಕಡಿಮೆ ಐತಿ. ಅವ ಕಾಶಿಲಿಂಗ ಹಿಂದೆ ಹೇಳಿದ್ದ, ಏನು ಹೇಳಿದ್ದ? ಬಡಿಲಾರ್ದನ ಎತ್ತ ಜಗ್ಗಸ್ತಾನಲ್ಲಿ ಅಂತ ಯಾವ ಮೆಟ್ಗುಡ್ ಕಾಶಿಲಿಂಗ ಹೇಳಿದ್ದ.
ಹೊಡಿ.
ಬಾರ್ಕೋಲಿಲ್ಲ, ಬಡಿಗಿಲ್ಲ, ಏನಿಲ್ಲ. ಅದನ್ನು ಮೊದಲು ಹೋಗಿ ಎಲ್ಲಿ ಗುರುಪಾದನಂತ ರಡ್ರಟ್ಟಿ ಗುರುಪಾದನ ಅಂತ ಅಲ್ಲಿ ಹೋಗಿ ತೊಗೊಂಬಂದಿದ್ದು, ಐದು ಲಕ್ಷಕ್ಕೆ ತೊಗೊಂಬಂದಿದ್ದು. ಅದು ನನಗೆ ಭಾಳ ಕೀರ್ತಿ ಮಾಡ್ತಿ. ಎಲ್ಲ ಕಡೆ ಬಂಗಾರ, ಸೈಕಲ್ ಮೋಟ್ರ ಏನೆಲ್ಲ ಮಾಡ್ತಿ.
ಅದ್ರ ಕೀರ್ತಿ ಜಗತ್ತ ಮೇಲೆ ಉಳ್ದೈತಿ. ಆದ್ರೆ ನಿನ್ನೆ ಒಂಬತ್ತು ಗಂಟೆಗೆ ತೀರ್ಕೋತು ನಾ ಬೆಸ್ತ್ಯಾರ ಅಮಾಸೆ ಐತೆ ಅಂತೇಳಿ ಇವತ್ತು ಮಣ್ಣು ಕೊಡ್ಬೇಕಂತೇಳಿ ಎಲ್ಲ ನನ್ನ ಅಭಿಮಾನಿಗಳು ಎಲ್ಲ ಜನ ಎಲ್ಲರೂ ಜನ ಬಂದೈತಿ. ಭಕ್ತರದಿಂದ ಅವಂದು ಅವಂದು ಶೃಂಗಾರ ಮಾಡ್ಬೇಕಂತೇಳಿ ಇವತ್ತು ಎಲ್ಲ ಇದನ್ನು ಮಾಡೀನಿ. ಆದ್ರೆ ಅವನ ಕೀರ್ತಿ ಎಷ್ಟು ಹೇಳಿದ್ರು ಕಡಿಮೆ ಐತಿ.
ಧಾರ್ಮಿಕ ವಿಧಿವಿಧಾನಗಳನ್ನ ಪೂರೈಸಿದ್ರು. ಭಜನಾ ಪದಗಳನ್ನು ಹಾಡಿದ್ರು. ಎಲ್ಲಾ ಕ್ರಿಯೆ ಮುಗಿಸಿ ಬಲಶಾಲಿ ಎತ್ತಿನ ಅಂತಿಮ ಸಂಸ್ಕಾರ ನಡೆಸಿದ್ರು. ಊರಿನ ಹಿರಿಯರು, ಮಹಿಳೆಯರು, ಯುವಕರ ಕಣ್ಣು ಒದ್ದೆಯಾಗಿದ್ದು ಕಂಡುಬಂತು. ಮತ್ತೆ ಹುಟ್ಟಿ ಬಾ ಹಿಂದೂಸ್ತಾನ್ ಅಂತ ಕಳಿಸಿಕೊಟ್ರು. Run T V News, Halaki. Sale sale sale, ಕೇವಲ ನೂರ ಮೂವತ್ತು ರೂಪಾಯಿಗೆ ಎಲ್ಲವೂ ಲಭ್ಯ. ಒಂದ್ಸಲ ಇಲ್ಲಿಗೆ ಬಂದ್ರೆ ಬಟ್ಟೆಗಳು ಹಾಗೂ ಮನೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನ ಕೇವಲ ನೂರ ಮೂವತ್ತು ರೂಪಾಯಿಗೆ ಖರೀದಿಸುವ ಸುವರ್ಣಾವಕಾಶ. ನಿಮ್ಮ ಮುಧೋಳ ನಗರದಲ್ಲಿ A to Z big sale ನಡೀತಾ ಇದೆ. ಸಭೆ ಸಮಾರಂಭಕ್ಕೆ ಬೇಕಾಗುವ ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವಿದೆ. ಮಹಿಳೆಯರ ಹಾಗೂ ಪುರುಷರ night dresses, shirts, T shirt, night pant, track pant, jeans ಟಾಪ್ಗಳು, ಒಳ ಉಡುಪುಗಳು ನಮ್ಮಲ್ಲಿವೆ. ಪ್ಲಾಸ್ಟಿಕ್ ಹಾಗೂ ಸ್ಟೀಲ್ ಪಾತ್ರೆಗಳ ಮಾರಾಟ ಕೂಡ ನಮ್ಮಲ್ಲಿದೆ. ನೆನಪಿಡಿ, ಯಾವುದೇ ವಸ್ತುಗಳನ್ನ ಕೊಂಡಲ್ಲಿ ಕೇವಲ ನೂರ ಮೂವತ್ತು ರೂಪಾಯಿ ಪಾವತಿಸಿ. ಇಂದೇ ಭೇಟಿ ನೀಡಿ ಕೊಲ್ಹಾರ್ ಯಾತ್ರೆ ನಿವಾಸ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.